Hi hello, welcome back to my channel RG Tailoring ಕ್ಲಾಸ್ಗೆ ಸ್ವಾಗತ. ಫ್ರೆಂಡ್ಸ್, ನಾನಿವತ್ತು ಲೇಟೆಸ್ಟ್ ಸ್ಲೀವ್ ಡಿಸೈನನ್ನು ಹೇಳ್ಕೊಡ್ತಾ ಇದ್ದೀನಿ. ನಾನು ಅಳತೆ ಬ್ಲೌಸನ್ನು ತೊಗೊಂಡಿದ್ದೀನಿ. ಅಳತೆ ಬ್ಲೌಸಲ್ಲಿ 11 ಇಂಚು ಸ್ಲೀವಿನ ಉದ್ದ ಇದೆ. ನಾನು ಲೈನಿಂಗ್ ಮೇಲೆ 11 ಇಂಚು ಸ್ಲೀವಿನ ಉದ್ದವನ್ನು ಫಸ್ಟು ಹಾಕ್ಕೊಳ್ತಾ ಇದ್ದೀನಿ. ಫಸ್ಟಲ್ಲಿ 11 ಇಂಚು, ಎರಡೂ ಕಡೆಯೂ 11 ಇಂಚ್ ಇದೆಯಾ ಅಂತೇಳ್ಬಿಟ್ಟು ಒಂದ್ಸಲಿ ಮಾರ್ಕ್ ಮಾಡ್ಕೊಬೇಕು. ಮಾರ್ಕ್ ಮಾಡಿ ಸ್ಟ್ರೈಟಾಗಿ ಒಂದು ಗೆರೆಯನ್ನು ಎಳಿಬೇಕು 11 ಇಂಚಿಗೆ. ಮತ್ತು ಸ್ಲೀವಿನ ಡೌನಿಂಗು 3 ಇಂಚಿಗೆ ಇಳಿಸ್ಬೇಕು, 11 ಇಂಚಾಗಿರೋದ್ರಿಂದ. ಈಗ ಒಂದು ಶೇಪನ್ನು, ಸ್ಲೀವ್ ಶೇಪನ್ನು ಕೊಟ್ಕೊಬೇಕು. ಈಗ 2 ಇಂಚಿಗೆ ಮಾರ್ಜಿನಿಗೆ ಒಂದು ಮಾರ್ಕನ್ನು ಮಾಡ್ಕೊಬೇಕು. ಮಾರ್ಜಿನಿಗೆ ಬಟ್ಟೆ ಬಿಡಬೇಕಲ್ಲ, ಅದಕ್ಕೆ ಈಗ ಸ್ಟ್ರೈಟಾಗಿ ಮಾರ್ಜಿನಿಗೆ ಮಾರ್ಕ್ ಮಾಡ್ದಲ್ಲಿ ಒಂದು ಗೆರೆಯನ್ನು ಎಳಿಬೇಕು. ಈ ರೀತಿ ಗೆರೆಯನ್ನು ಎಳ್ಕೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್. ಈಗ ಎರಡನೇ ಶೇಪನ್ನು ಸಹ ನಾನು ಹಾಕಿದ್ದೀನಿ. ನಾನು ಎರಡನೇ ಶೇಪನ್ನು ಇವಾಗ ಕಟ್ ಮಾಡೋದಿಲ್ಲ, ಸ್ಲೀವನ್ನು ಅಟ್ಯಾಚ್ ಮಾಡುವಾಗ ಕಟ್ ಮಾಡ್ಕೊಳ್ತೀನಿ. ಆದರೆ ಗೊತ್ತಿರಲಿ ಅಂತ ಹೇಳಿಬಿಟ್ಟು ನಾನಿವಾಗ ಎರಡನೇ ಶೇಪನ್ನು ಮಾರ್ಕ್ ಮಾಡಿ ಇಟ್ಟಿದ್ದೀನಿ. ಈಗ ನಾನು ಲೈನಿಂಗನ್ನು ಕಟ್ ಮಾಡಿದ್ದೀನಿ, ಮೇನ್ ಫ್ಯಾಬ್ರಿಕನ್ನು ಕಟ್ ಮಾಡಿಲ್ಲ. ಕ್ಲೀನಾಗಿ ಶೇಪನ್ನು ತಕ್ಕೊಂಡು ಈಗ ನಾನು ಸ್ಲೀವ್ ಡಿಸೈನ್ ಮಾಡೋದಕ್ಕೆ ಶುರು ಮಾಡ್ತೀನಿ. ಒಂದ್ಸಲಿ ಚೆಕ್ ಮಾಡ್ಕೊಬೇಕು ಮೆಜರ್ಮೆಂಟ್ ಬ್ಲೌಸಿನ ಅಳತೆಗೆ ಸ್ಲೀವ್ ಕಟಿಂಗ್ ಆಗಿದೆಯಾ ಅಂತ ಹೇಳ್ಬಿಟ್ಟು. ಈಗ ನಾವು ಕ್ಯಾನ್ವಾಸನ್ನು ಯಾವ ರೀತಿ ಕೊಡೋದು ಮತ್ತು ಮೈನ್ ಫ್ಯಾಬ್ರಿಕನ್ನು ಯಾವ ರೀತಿ ಕೊಡೋದು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತೀನಿ.
ಈ ಸ್ಲೀವಿನ ಡಿಸೈನ್ ಮಾಡೋದಕ್ಕೆ ಲೈನಿಂಗಲ್ಲಿ ವಿ ಶೇಪನ್ನು ತಕ್ಕೋಬೇಕು. 4 ಇಂಚಿಗೆ ಮಾರ್ಕ್ ಮಾಡ್ಕೊಬೇಕು. ಕೆಳಗಡೆ 3 ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ವಿ ಶೇಪಲ್ಲಿ ಕಟ್ ಮಾಡ್ಕೊಬೇಕು. ಲೈನಿಂಗನ್ನು ಕಟ್ ಮಾಡಬೇಕು ಫಸ್ಟು, ನಂತರ ಕ್ಯಾನ್ವಾಸನ್ನು ವಿ ಶೇಪಲ್ಲಿ ಕ್ಯಾನ್ವಾಸ್ ಕಟ್ ಮಾಡ್ಕೊಂಬಿಟ್ಟು ಲೈನಿಂಗ್ ಮೇಲೆ ಇಟ್ಟು ಹೊಲಿಬೇಕಾಗುತ್ತೆ. ಈ ರೀತಿ ಕ್ಯಾನ್ವಾಸನ್ನು ನೀವು ನೀಟಾಗಿ ಮಡ್ಚ್ಕೊಳ್ಳಿ. ವಿ ಶೇಪನ್ನು ಕ್ಯಾನ್ವಾಸ್ ಮೇಲೆ ನೀವು ಬರ್ಕೊಳ್ಳಿ. ಆಗ ಲೈನಿಂಗ್ ಮೇಲೆ ಕ್ಯಾನ್ವಾಸನ್ನು ಇಟ್ಬಿಟ್ಟು ಹೊಲಿಯೋದಕ್ಕೆ ಕರೆಕ್ಟಾಗುತ್ತೆ. ಈಗ ಲೈನಿಂಗನ್ನು ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಕ್ಯಾನ್ವಾಸ್ ಸಹ ಮಾರ್ಕ್ ಮಾಡಿ ವಿ ಶೇಪಲ್ಲಿ ಕಟ್ ಮಾಡಿಕೊಂಡು ಲೈನಿಂಗ್ ಮೇಲೆ ಇಟ್ಟು ಹೊಲಿಬೇಕು ಕ್ಯಾನ್ವಾಸನ್ನು.
ಲೈನಿಂಗ್ ಕಟ್ ಮಾಡಿರ್ತೀವಲ್ಲ ವಿ ಶೇಪಲ್ಲಿ, ಅದನ್ನು ನಾವು ಕ್ಯಾನ್ವಾಸ್ ಮೇಲೆ ಇಟ್ಬಿಟ್ಟು ಕಾಪಿ ಮಾಡಿ ವಿ ಶೇಪನ್ನು ಕಟ್ ಮಾಡಬೇಕು. ವಿ ಶೇಪನ್ನು ನಾವು ಕ್ಯಾನ್ವಾಸ್ ಮೇಲೆ ಬರ್ಕೊಂಡು ಲೈನಿಂಗಿಗೆ ಅಟ್ಯಾಚ್ ಮಾಡಬೇಕು. ಕ್ಯಾನ್ವಾಸ್ ಕೊಡೋದ್ರಿಂದ ಶೇಪು ನೀಟಾಗಿ ತಿರುಗುತ್ತೆ, ಡಿಸೈನು ಎದ್ದು ಕಾಣುತ್ತೆ. ಈಗ ನಾನು 1 ಇಂಚಿಗೆ ಕ್ಯಾನ್ವಾಸ್ ಮೇಲೆ ಈ ಕಡೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಯಾಕಂದರೆ ಕ್ಯಾನ್ವಾಸ್ ಕೊಡೋದ್ರಿಂದ ಸ್ಟಿಫಾಗಿ ಡಿಸೈನು ಲುಕ್ಕಾಗಿ ಕಾಣಿಸುತ್ತೆ.
ಈ ರೀತಿ ಮಾರ್ಕನ್ನು ಮಾಡಿಕೊಂಡು ವಿ ಶೇಪಲ್ಲಿ ಕಟ್ ಮಾಡಬೇಕು. ತುಂಬ ಈಸಿ ಇದೆ ಈ ಡಿಸೈನು, ಒಂದ್ಸಲಿ ಟ್ರೈ ಮಾಡಿ. ಮತ್ತು ಕಸ್ಟಮರ್ಗೆ ನೀವು ಜಾಸ್ತಿ ಅಮೌಂಟನ್ನು ಸಹ ತಗೊಬೋದು ಈ ಡಿಸೈನ್ ಮಾಡೋದ್ರಿಂದ. ತುಂಬ ಚೆನ್ನಾಗಿದೆ ಡಿಸೈನು. ಮತ್ತು ಇದು ನಾನು ಡಿಸೈನ್ ಮಾಡ್ತಾ ಇರೋದು ನೆಟ್ಟಲ್ಲಿ. ಆದರೆ ನೀವು ಸ್ಯಾರಿ ಮತ್ತು ಬ್ಲೌಸು ಕಾಂಟ್ರಾಸ್ಟ್ ಇದ್ದರೆ ಸ್ಯಾರಿ ಪೀಸಲ್ಲಿ ಸಹ ಈ ರೀತಿ ವಿ ಶೇಪಲ್ಲಿ ಕಟ್ ಮಾಡಿಕೊಂಡು ವಿ ಶೇಪಲ್ಲಿ ಸ್ಲೀವನ್ನು ಹೊಲ್ಕೊಂಡು ಎಕ್ಸ್ಟ್ರಾ ಜಾಗದಲ್ಲಿ ಅಂದರೆ ವಿ ಶೇಪ್ ಬರಲ್ಲಿ ಸ್ಯಾರಿ ಪೀಸನ್ನು ಸಹ ಕೊಡ್ಬೋದು. ನಾನಿವತ್ತು ನೆಟ್ ಪೀಸಲ್ಲಿ ಜಾಯಿಂಟನ್ನು ಕೊಡ್ತಾಯಿದ್ದೀನಿ. ತುಂಬ ಲೇಟೆಸ್ಟಾಗಿ ಕಾಣುತ್ತೆ ಮತ್ತು ಈ ಡಿಸೈನ್ ತುಂಬ ಟ್ರೆಂಡಲ್ಲಿ ಓಡ್ತಾ ಇದೆ. ಈಸಿಯಾಗಿ ನಾವು ಚೆನ್ನಾಗಿ ಈ ಡಿಸೈನನ್ನು ಮಾಡಿಕೊಡ್ಬೋದು. ತುಂಬ ಟೈಮನ್ನು ತಗೊಳ್ಳೋದಿಲ್ಲ. ಲೈನಿಂಗು ಈಗ ನಾನು ಕ್ಯಾನ್ವಾಸ್ ಮೇಲೆ ಇಟ್ಬಿಟ್ಟು ಅಟ್ಯಾಚ್ ಮಾಡ್ತಾಯಿದ್ದೀನಿ. ನಂತರ ಮೇನ್ ಫ್ಯಾಬ್ರಿಕನ್ನು ಇಟ್ಬಿಟ್ಟು ಉಲ್ಟಾ ಫೋಲ್ಡ್ ಮಾಡಬೇಕು. ಡಿಸೈನ್ ಕೇವಲ 10 ನಿಮಿಷದಲ್ಲಿ ಮಾಡಿ ಮುಗಿಸ್ಬೋದು ಈ ಸ್ಲೀವ್ ಡಿಸೈನನ್ನು. ತುಂಬ ಈಸಿ ಇದೆ ಸ್ಲೀವ್ ಡಿಸೈನು ಮತ್ತು ತುಂಬ ಲುಕ್ಕಾಗಿ ಕಾಣಿಸುತ್ತೆ. ಕಸ್ಟಮರಿಗೆ ಸಹ ತುಂಬ ಖುಷಿಯಾಗುತ್ತೆ. ಈ ರೀತಿ ನಾವು ಗುಂಡು ಪಿನ್ನೊಂದನ್ನು ಹಾಕ್ಕೊಂಡು ಈಗ ಮೈನ್ ಫ್ಯಾಬ್ರಿಕನ್ನು ಲೈನಿಂಗ್ ಮೇಲೆ ಇಟ್ಟು ಅಟ್ಯಾಚ್ ಮಾಡಬೇಕು. ಬಿಗಿನರ್ಸ್ ಕಲಿತಾ ಇದ್ದರೆ ಗುಂಡು ಪಿನ್ ಹಾಕೋದ್ರಿಂದ ಸರ್ದಾಡಲ್ಲ ಮತ್ತು ಹೊಲೆಯೋದಕ್ಕೆ ಸಹ ಈಸಿ ಆಗುತ್ತೆ. ವಿ ಶೇಪ್ ನಾನು ಫಸ್ಟಿಗೆ ಕ್ಯಾನ್ವಾಸನ್ನು ಲೈನಿಂಗ್ ಮೇಲೆ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಈಗ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಬಿಟ್ಟು ಗುಂಡು ಪಿನ್ ಹಾಕಿ ಸ್ಟಿಚ್ ಮಾಡ್ತಾಯಿದ್ದೀನಿ. ತುಂಬ ಈಸಿ ಇದೆ ಡಿಸೈನು, ತುಂಬ ಲೇಟೆಸ್ಟ್ ಇದೆ, ತುಂಬ ಟ್ರೆಂಡಾಗಿ ಓಡ್ತಾ ಇದೆ ಈ ಡಿಸೈನು. ಫಸ್ಟಿಗೆ ನಾವು ಗುಂಡು ಪಿನ್ನೆಲ್ಲ ನೀಟಾಗಿ ಹಾಕಿ ಹೊಲಿಯೋದ್ರಿಂದ ಸ್ಟಿಚ್ಚನ್ನು ಬಿಚ್ಚಿ ಹೊಲಿದು ಮಾಡೋವಂಥ ಅವಶ್ಯಕತೆ ಇರಲ್ಲ. ಈ ರೀತಿ ವಿ ಶೇಪಲ್ಲಿ ಹೊಲ್ಕೊಂಡು ಬರಬೇಕು. ನಾವು ಕ್ಯಾನ್ವಾಸನ್ನು ಮತ್ತು ಲೈನಿಂಗನ್ನು ವಿ ಶೇಪಲ್ಲಿ ಕಟ್ ಮಾಡ್ಕೊಂಡಾಗಿ ಹೊಲಿದಾಗಿದೆ. ಈಗ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಬಿಟ್ಟು ಹೊಲಿತಾ ಇದ್ದೀನಿ. ಅಟ್ಯಾಚ್ ಮಾಡಾದಮೇಲೆ ಎಕ್ಸ್ಟ್ರಾ ಬಟ್ಟೆನ ಕಟ್ ಮಾಡಿ ತೆಗಿಬೇಕು. ಕಟ್ ಮಾಡಿ ತೆಗಿತಿರೋ ಬಟ್ಟೆ ಜಾಗದಲ್ಲಿ ನೆಟ್ಟೆಡ್ ಪೀಸು ಬರುತ್ತೆ, ಬಫ್ ಸ್ಲೀವ್ ಥರ ಸಹ ಕಾಣುತ್ತೆ. ನೀವು ಸೀರೆ ಮತ್ತು ಬ್ಲೌಸು ಕಾಂಟ್ರಾಸ್ಟ್ ಇದ್ದರೆ ಸ್ಯಾರಿ ಕಲರ್ದಲ್ಲೂ ಸಹ ಈ ಡಿಸೈನನ್ನು ಮಾಡ್ಬೋದು. ನಾನಿವತ್ತು ನೆಟ್ಟೆಡ್ ಬಟ್ಟೆಯಿಂದ ಸ್ಟಿಚ್ ಮಾಡ್ತಾಯಿದ್ದೀನಿ ಬಫ್ ಸ್ಲೀವು. ಈಗ ಒಂದು ಕೂಳೆ ಮೇಲೆ ವಿ ಶೇಪಲ್ಲಿ ಲೈನಿಂಗ್ ಮೇಲೆ ಹಾಕಬೇಕು, ಯಾಕಂದರೆ ವಿ ಶೇಪು ಚೆನ್ನಾಗಿ ಕಾಣುತ್ತೆ.
ಮತ್ತು ಚೆನ್ನಾಗಿ ತಿರುಗಿರುತ್ತೆ. ಈ ಸ್ಲೀವು ಅಟ್ಯಾಚ್ ಆದಮೇಲಂತೂ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ಈ ರೀತಿ ಕೂಳೆ ಮೇಲೆ ಹೊಲಿಗೆ ಹಾಕಬೇಕು. ನಾವು ಯಾವ ಶೇಪನ್ನು ಕೊಟ್ಟಿರ್ತೀವೋ ಅದೇ ಶೇಪು ಸ್ಟಿಚ್ ಆದಮೇಲೂ ಕಾಣಬೇಕು ಅಂದರೆ ಕ್ಯಾನ್ವಾಸ್ ಯೂಸ್ ಮಾಡಬೇಕು, ಮತ್ತು ಕಚ್ಚನ್ನು ನಾವು ಹಾಕ್ಕೊಬೇಕು, ಮತ್ತು ಕೂಳೆ ಮೇಲೆ ಹೊಲಿಗೆ ಹಾಕಬೇಕು. ಈ ಮೂರು ಟಿಪ್ಸನ್ನು ಫಾಲೋ ಮಾಡಿದ್ರೆ ನಾವು ಯಾವ ಡಿಸೈನ್ ಮಾಡಿರ್ತೀವೋ ಆ ಡಿಸೈನು ನೀಟಾಗಿ ಫಿನಿಶಿಂಗಾಗಿ ಕಾಣ್ತಾ ಇರುತ್ತೆ. ಈಗ ವಿ ಶೇಪನ್ನು ನಾನು ಪೇಪರ್ ಮೇಲೆ ಬರ್ಕೊಳ್ತಾ ಇದ್ದೀನಿ. ಯಾಕಂದರೆ ನೆಟ್ಟೆಡ್ ಬಟ್ಟೆನ ಪೇಪರ್ ಮೇಲೇ ಕೊಟ್ಕೊಂಡು ಲಾಸ್ಟಲ್ಲಿ ಮೇನ್ ಫ್ಯಾಬ್ರಿಕ್ಕಿಗೆ ಅಟ್ಯಾಚ್ ಮಾಡ್ತೀನಿ. ಈ ರೀತಿ ಮಾಡೋದ್ರಿಂದ ಬಿಗಿನರ್ಸರಿಗೆ ತುಂಬ ಕಲಿಯೋದಕ್ಕೆ ಹೆಲ್ಪ್ ಆಗುತ್ತೆ. ಈಗ ನಾನು ನೆಟ್ ಪೀಸನ್ನು ಒಂದೇ ಕಡೆ ನೆರಿಗೆ ಬರೋ ಹಾಗೆ ಫಸ್ಟು ನಾನು ಸರಿ ಮಾಡ್ಕೊಳ್ತಾ ಇದ್ದೀನಿ ಕೈಯಲ್ಲೇ. ಯಾಕಂದರೆ ಪದೇ ಪದೇ ಬಿಚ್ಚಿ ಹೊಲಿಯೋದಕ್ಕಿಂತ ಒಂದು ಸಲ ನಾವು ಸ್ಟಿಚ್ ಮಾಡಿದಾಗ ನೀಟಾಗಿದ್ದರೆ ಕೆಲಸ ಮತ್ತು ಟೈಮು ಎರಡೂ ಸೇವ್ ಆಗುತ್ತೆ. ಈ ರೀತಿ ಇದು ನಾನೀಗ ಸ್ಟಿಚ್ ಮಾಡ್ಕೊಂಡಿದ್ದು ವಿ ಶೇಪ್ ತುದಿಯಲ್ಲಿ ಬರುತ್ತೆ. ನಿಮಗೆ ಹಾಗೇ ಹೊಲಿಯೋಕ್ಕೆ ಕಷ್ಟ ಆಗುತ್ತೆ ಅಂದರೆ ಒಂದು ಗುಂಡ್ಪಿನ್ನನ್ನು ಹಾಕ್ಕೊಂಡು ಬಫ್ ಬಂದಿರೋ ಮೇಲೆ ನೆರಿಗೆನ ನೀಟಾಗಿ ಜೋಡಿಸ್ಬಿಟ್ಟು ಕೊಡಬೇಕು. ಈ ಸ್ಲೀವಲ್ಲಿ ತುಂಬ ಈಸಿ ಮೆಥಡ್ ಇದೆ ಫ್ರೆಂಡ್ಸ್. ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗ್ತಿದೆಯಾ, ಉಪಯೋಗ ಆಗ್ತಿದೆಯಾ ಅಂತ ನನಗೆ ಕಮೆಂಟ್ ಮಾಡಿ. ನಾವು ನೆರಿಗೆನ ಕ್ಲೀನಾಗಿ ಜೋಡಿಸ್ಕೊಂಡಾದಮೇಲೆ ನೆರಿಗೆನ ಕೊಡಬೇಕು. ಯಾಕಂದರೆ ಇದು ಸ್ಟಿಚ್ ಆದಮೇಲೆ ಬ್ಲೌಸು ತುಂಬ ಫಿನಿಶಿಂಗ್ ಆಗಿ ಮತ್ತು ಕಸ್ಟಮರ್ಗೆ ಇಷ್ಟ ಆಗೋ ಥರ ಕಾಣುತ್ತೆ. ನೋಡಿ ಫ್ರೆಂಡ್ಸ್, ಈಗ ನೆರಿಗೆ ಕೊಟ್ಟಾಯಿತು. ಪೇಪರ್ ಇಟ್ಕೊಂಡೇ ಒಂದು ಸ್ಟಿಚ್ಚನ್ನು ಹಾಕ್ಕೊಬೇಕು. ಸ್ಟಿಚ್ಚೆಲ್ಲ ಆದಮೇಲೆ ಪೇಪರ್ನ ತೆಗಿಬೋದು. ಪೇಪರ್ ಇದ್ದರೆ ಡಿಸೈನ್ ಯಾವುದೇ ಮಾಡಿ ನೀಟಾಗಿ ಕಾಣಿಸುತ್ತೆ. ಈಗ ವಿ ಶೇಪಲ್ಲಿ ನಾವು ಸ್ಟಿಚ್ ಮಾಡ್ಕೊಬೇಕು. ಮತ್ತು ಇದಕ್ಕೆ ಲೇಸ್ ಬೇಕಾದರೂ ಕೊಡ್ಬೋದು, ಇಲ್ಲ ಹಾಗೆ ಪೈಪಿಂಗ್ ಆದರೂ ಸಹ ಕೊಡ್ಬೋದು. ನಾನು ಇನ್ನೊಂದು ವಿಡಿಯೋದಲ್ಲಿ ಸ್ಯಾರಿ ಪೀಸನ್ನು ತೆಗೆದ್ಬಿಟ್ಟು ಈ ರೀತಿ ಪಫ್ ಸ್ಲೀವ್ ಹೇಗೆ ಮಾಡೋದು ವಿ ಶೇಪಲ್ಲಿ ಮತ್ತು ಇನ್ನು ಸ್ಲೀವ್ ಡಿಸೈನನ್ನು ನಾನು ಹೇಳ್ಕೊಡ್ತೀನಿ. ವಿ ಶೇಪಲ್ಲಿ ಕೊಟ್ಟಾದ ತಕ್ಷಣ ಪೇಪರ್ನ ಕಿತ್ತುಬಿಟ್ಟು ತೆಗಿಬೇಕು. ಈಗ ನಾವು ಇದಕ್ಕೆ ಲೇಸ್ ಬೇಕಿದ್ದರೆ, ಮಣಿ ಬೇಕಿದ್ದರೆ ಕೊಟ್ಕೊಬೋದು. ಯಾವ ರೀತಿ ಬೇಕಾದರೂ ಡಿಸೈನನ್ನು ಮಾಡ್ಬೋದು. ವೇರ್ ಮಾಡಿದಾಗ ಸಹ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಪೇಪರೆಲ್ಲ ತೆಗ್ದಾದ ನಂತರ ನಾವು ಒಂದ್ಸಲಿ ಕರೆಕ್ಟ್ ಮಾಡಿ ಕರೆಕ್ಟಾಗಿ ಬಂದಿದೆಯಾ ಅಂತ ನೋಡ್ಕೊಬೇಕು. ಈಗ ನಾನು ಲೇಸನ್ನು ಕೊಡ್ತಾಯಿದ್ದೀನಿ. ಲೇಸು ಕರೆಕ್ಟಾಗಿ ಆ ಸ್ಲೀವಿಗೆ ಮ್ಯಾಚ್ ಆಗೋ ಥರ ಲೇಸ್ ಇತ್ತು.
ಆ ಲೇಸನ್ನೇ ಕೊಡ್ತಾಯಿದ್ದೀನಿ. ಲೇಸು ಹಚ್ಚಾದಮೇಲೆ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು. ನಾವು ಏನೋ ಒಂದು ಡಿಸೈನ್ ಮಾಡ್ತೀವಿ ಅಂದರೆ ಅದು ಕಸ್ಟಮರ್ಗೆ ನೋಡೋದಕ್ಕೆ ಲುಕ್ಕಾಗಿ ಕಾಣಬೇಕು ಮತ್ತು ಪರ್ಫೆಕ್ಟಾಗಿ ಸ್ಟಿಚ್ ಮಾಡಿದ್ದೀವಿ ಅಂತ ಕಾಣಬೇಕು. ಹಾಗಾಗಿ ನಾವು ಸ್ಟಿಚ್ ಮಾಡುವಾಗ ನೀಟಾಗಿ ಇಟ್ಕೊಂಡು ನೀಟಾಗಿ ಸ್ಟಿಚ್ ಮಾಡೋದ್ರಿಂದ ಬ್ಲೌಸು ಮತ್ತು ಸ್ಲೀವು ಏನೇ ಆಗಲಿ ನೀಟಾಗಿ ಬರುತ್ತೆ. ಈಗ ನಾನು ಅಳತೆ ಸ್ಲೀವ್ಗೆ ನಾನು ಹೊಲ್ದಿರೋ ಸ್ಲೀವು ಕರೆಕ್ಟ್ ಇದೆಯಾ ಅಂತ ಹೇಳ್ಬಿಟ್ಟು ಒಂದು ಸತಿ ಚೆಕ್ ಮಾಡ್ತೀನಿ.
ಸ್ಲೀವಿನ ಹಾರ್ಮೋಲು ಕರೆಕ್ಟಾಗಿದೆ. ಮಾರ್ಜಿನಿಗೆ 2 ಇಂಚು ಉಳಿತಾ ಇದೆ. ಈ ರೀತಿ ಕರೆಕ್ಟಾಗಿ ಬಂದಿತ್ತು. ತುಂಬ ಲೇಟೆಸ್ಟ್ ಸ್ಲೀವ್ ಇದು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದರೆ ಸಬ್ಸ್ಕ್ರೈಬ್ ಮಾಡಿ, ಹೊಸಬ್ರು ನೋಡ್ತಾ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್.